Little star! Bharat Mata Ki! Bharat Mata Ki! Vande! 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 Bharat Mata Ki! Bharat Mata Ki! Vande! Vande! Vande!
ಉಡುಪಿಗೆ ಕೋಟ, ಮಂಗಳೂರಿಗೆ ಚೌಟ, ಮಂಗಳೂರಿಗೆ ಚೌಟ, ಉಡುಪಿಗೆ ಕೋಟ. ಬೋಲೋ ಭಾರತ್ ಮಾತಾ ಕಿ ಜೈ! ಶ್ರೀರಾಮ್, ಜೈ ಶ್ರೀರಾಮ್! ನರೇಂದ್ರ ಮೋದಿ ಕೆ, ನರೇಂದ್ರ ಮೋದಿ ಕೆ! ವಂದೇ ವಂದೇ!
ಗೆಂದೇರಪ್ಪ ಗೆಂದೇರ, ಗೆಂದೇರಪ್ಪ ಗೆಂದೇರ. ಒಂಜಿ ರಡ್ಡು ಓಟುಗ ಲಕ್ಷ ಲಕ್ಷ ಓಟುಗ, ಒಂಜಿ ರಡ್ಡು ಓಟುಗ ಪೊಲ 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 ಪೊಲ, ಭಾರತ್ ಮಾತಾ ಕಿ
ಲಕ್ಷ ಲಕ್ಷ ಓಟುಗ. ಜೈ!
ಪೊಲ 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 ಪೊಲ, ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ
ಜೈ! ಜೈ! ಜೈ!
ಉಡುಪಿಗೆ ಕೋಟ, ಮಂಗಳೂರಿಗೆ ಚೌಟ. ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ನರೇಂದ್ರ ಮೋದಿಗೆ, ನರೇಂದ್ರ ಮೋದಿಗೆ, ಕೋಟ ಶ್ರೀನಿವಾಸ ಪೂಜಾರಿಗೆ.
ಬೋಲೋ ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಜಿ ಕೆ!
ಮಂಗಳೂರಿಗೆ ಚೌಟ,
ಉಡುಪಿಗೆ ಕೋಟ,
ಮಂಗಳೂರಿಗೆ ಚೌಟ,
ಉಡುಪಿಗೆ ಕೋಟ.
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್! ಭಾರತೀಯ ಜನತಾ ಪಾರ್ಟಿ ಕಿ, ನರೇಂದ್ರ ಮೋದಿ ಕಿ, ಶ್ರೀನಿವಾಸ್ ಪೂಜಾರಿ ಕಿ ಜೈ! ಶ್ರೀರಾಮ್, ಜೈ ಶ್ರೀರಾಮ್!
ಉಡುಪಿಗೆ ಕೋಟ, ಮಂಗಳೂರಿಗೆ ಚೌಟ, ಮಂಗಳೂರಿಗೆ ಚೌಟ, ಉಡುಪಿಗೆ ಕೋಟ, ಉಡುಪಿಗೆ ಕೋಟ. ಕಾಂಗ್ರೆಸ್ಗೆ ಗೂಟ,
ಉಡುಪಿಗೆ ಕೋಟ,
ಕಾಂಗ್ರೆಸ್ಗೆ ಗೂಟ,
ಮಂಗಳೂರಿಗೆ ಚೌಟ,
ಉಡುಪಿಗೆ ಕೋಟ,
ಕೋಟ,
ಕಾಂಗ್ರೆಸ್ಗೆ ಗೂಟ,
ಉಡುಪಿಗೆ ಕೋಟ,
ಕಾಂಗ್ರೆಸ್ಗೆ ಗೂಟ.
ಜೈ ಶ್ರೀರಾಮ್, ಜೈ ಶ್ರೀರಾಮ್!
Thank you brother. Sringeri 22?
Chikkamagaluru ನಗರ 26 ಮಾಮೂಲಿ ಮಾಮೂಲಿ.
ಏನ ಏ ಸ್ವಲ್ಪ ಅಲ್ಲ ಮರೆ, ತರೀಕೆರೆಯಲ್ಲಿ 20-22 ಸಾವಿರ. ಅಲ್ಲ, MLAಗಳನ್ನೆಲ್ಲ ತಡೆದಿದ್ದಾರೆ ಮಾರ್ರೆ, ನಿಮ್ಮನ್ನ ಹೆಂಗೆ ತಡೆದ್ರು?
ಅದು ಬೇಕು, ಚಿಹ್ನೆ ಬೇಕು ನಮಗೆ. ಪೇಪರಿಗೆ ನಾಳೆ ಚಿಹ್ನೆ ಬೇಕು, ಕೋಟೆ ಸರ್ ಚಿಹ್ನೆ.
ಭಾರತ್ ಮಾತಾ ಕಿ.
ಮಾರ್ರೆ, ನಿಮ್ಮನ್ನ MLA ಬಿಡ್ಲ ಮಾರ್ರೆ, ನಿಮ್ಮನ್ನೆಲ್ಲ ಹೆಂಗ್ ಬಿಟ್ಟದ್ದು?
Thank you. ನಮ್ಮ ಎಕ್ಸ್ಪೆಕ್ಟೇಷನ್ ಮೀರಿ ಜನ ಓಟ್ ಹಾಕಿದ್ದಾರೆ. ಧನ್ಯವಾದ.
ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ JDS ಬೆಂಬಲಿತ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ನಿಂತಿರುವ ನನ್ನನ್ನು ಬಹುತೇಕ ಸರಿಸುಮಾರು 2 ಲಕ್ಷದ ಮತಗಳ ಅಂತರದಲ್ಲಿ ಗೆಲ್ಲಿಸುವಲ್ಲಿ ಸಹಕರಿಸಿದಂಥ ಎಲ್ಲ ನಮ್ಮ ಪಾರ್ಟಿಯ ಮತ್ತು JDSನ ಎಲ್ಲ ಮುಖಂಡರಿಗೆ, BJP ಮತ್ತು JDSನ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಾಗಿರುವಂಥ ವಿಜಯೇಂದ್ರ, ಯಡಿಯೂರಪ್ಪನವರು, ದೇವೇಗೌಡರು, ಕುಮಾರಸ್ವಾಮಿಯವರು ಸಹಿತ ಇಡೀ ತಂಡಕ್ಕೆ ಕಟ್ಟಕಡೆಯದಾಗಿ ಬೂತ್ ಮಟ್ಟದಲ್ಲಿ ಕೆಲಸ ಮಾಡಿ BJPಗೋಸ್ಕರ ಮತ್ತು ಅಭ್ಯರ್ಥಿಗೋಸ್ಕರ ಅಹರ್ನಿಶಿ ದುಡಿದಂಥ ನನ್ನ ಕೊನೆಯ ಕಾರ್ಯಕರ್ತರಿಗೆ ಈ ವಿಜಯವನ್ನು ಸಮರ್ಪಣೆ ಮಾಡಬೇಕು ಅಂತ ಅನಿಸಿದೆ. ರಾಷ್ಟ್ರದಲ್ಲಿ ಮತ್ತೆ ಭಾರತೀಯ ಜನತಾ ಪಕ್ಷ ಮತ್ತು NDA ಅಧಿಕಾರಕ್ಕೆ ಬರಬೇಕು, ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕು ಅನ್ನೋ ಹಂಬಲದಿಂದಾಗಿ ಸುಮಾರು 2 ಲಕ್ಷ ಮತಗಳ ಅಂತರದಲ್ಲಿ ನನ್ನನ್ನು ಗೆಲ್ಲಿಸಿದಂಥ ಎಲ್ಲ ಮತದಾರರಿಗೆ ನಾನು ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಹೇಳ್ತೇನೆ.
ರಾಷ್ಟ್ರೀಯ ಚಿತ್ರಣ ಬಯಸಿದ ಹಾಗೆ ಬಂದಿಲ್ಲ ಸರ್, ಏನು ಹೇಳ್ತೀರಿ?
ಅನಿರೀಕ್ಷಿತವಾಗಿ ನಮ್ಮೆಲ್ಲ ನಿರೀಕ್ಷೆ NDA ಸ್ಪಷ್ಟವಾದಂಥ ಬಹುಮತಕ್ಕೆ ಬರುತ್ತೆ, BJP ಸ್ಪಷ್ಟವಾದ ಬಹುಮತಕ್ಕೆ ಬರುತ್ತೆ ಅಂತ ಅನಿಸಿದೆ. ಈಗಲೂ ಕೂಡ NDA 295ರ ಅಂದಾಜು ಆಸುಪಾಸಲ್ಲಿರುವುದರಿಂದ ನಿಶ್ಚಯವಾಗಿ NDA ಅಧಿಕಾರಕ್ಕೆ ಬರ್ತದೆ ಅನ್ನೋದು ನಮ್ಮ ಭಾವನೆಗಳಿದೆ. ಏನೇ ಆದರೂ ಕೂಡ ಒಂದಷ್ಟು ನಮ್ಮ ನಿರೀಕ್ಷೆಯ ಮಟ್ಟಕ್ಕೆ ಮುಟ್ಟದೇ ಇರುವುದು ಸರಿ ಹೌದು ಅಂತ ಅನಿಸುತ್ತೆ.
ಊಹಿಸಿದ್ದಕ್ಕಿಂತ ಅರ್ಧಕ್ಕರ್ಧ ಬಂದಿದೆ.
ಅಂದರೆ ನಾವು ಯಾವ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ರಾಜಸ್ಥಾನದಲ್ಲಿ ನಾವು ಊಹೆ ಮಾಡಿದ ಪ್ರಮಾಣದಲ್ಲಿ ಬಂದಿಲ್ಲದೆ ಇರುವುದೇ ಇದಕ್ಕೆ ಕಾರಣ. ಕೊನೆಯ ಹಂತದಲ್ಲಿ ಇಂಡಿಯಾ ಒಕ್ಕೂಟದವರು ನಾವು 1 ಲಕ್ಷ ರೂಪಾಯಿ ಕೊಡ್ತೇವೆ ಅಂತ ಹೇಳಿ ಮನೆ ಮನೆಗೆ ಮಾಡಿರುವಂಥ ಪ್ರಚಾರಗಳು ಸಾಮಾನ್ಯ ಜನರಲ್ಲಿ ಒಂದು ರೀತಿ ಪರಿಣಾಮ ಬೀರಿದೆ ಅಂತ ನಮಗನ್ಸುತ್ತೆ. ಏನೇ ಆದರೂ ಕೂಡ ನಮ್ಮ ನಿರೀಕ್ಷೆ ಅಲ್ಲದೇ ಇದ್ದರೂ ಕೂಡ, ನಮ್ಮ ನಿರೀಕ್ಷೆ ಮಟ್ಟ ಮುಟ್ಟದೇ ಇದ್ದರೂ ಕೂಡ NDA ಒಕ್ಕೂಟ ಮತ್ತೊಮ್ಮೆ ಗೆಲ್ಲುತ್ತೆ, ವಿದೇಶದಲ್ಲಿ ಅಧಿಕಾರ ಸೂತ್ರ ಹಿಡಿಯುತ್ತೆ ಅನ್ನುವಂಥ ಭಾವನೆಗಳು ನನಗಿದೆ.
ರಾಜ್ಯದ್ದು ಹೇಳಿ ಸರ್, 16 ಮತ್ತು 2.
ರಾಜ್ಯದಲ್ಲಿ ನಾವು 20 ಮೀರಿ 20ಕ್ಕೆ ಬರ್ತೇವೆ ಅಂತ, ನಮ್ಮ 20 + 2 22ಕ್ಕೆ ಬರ್ತೇವೆ ಅಂತ ಅನಿಸಿದೆ ನಮಗೆ. ರಾಜ್ಯದಲ್ಲಿ ನಾವು ನಮ್ಮ ನಿರೀಕ್ಷೆಗಿಂತ ಸ್ವಲ್ಪ ಕೆಳಗಿದ್ದೇವೆ, ಆದರೆ ತುಂಬ ಕಡಿಮೆ ಏನಿಲ್ಲ. 16 ಮತ್ತು 2 18, 19 ಹತ್ರ ನಾವು ಬರ್ತೇವೆ. 17 + 2 19, 20 ಹತ್ರ ನಾವು ಬರ್ತೇವೆ ಅಂತ ನಂಗೆ ಅನಿಸಿದೆ. ಎಲ್ಲ ಮತದಾರರಿಗೆ ನಾನು ಕೃತಜ್ಞತೆಯನ್ನು ಸಮರ್ಪಣೆ ಮಾಡ್ತೇನೆ. ರಾಷ್ಟ್ರದಲ್ಲಿ ಮತ್ತೊಮ್ಮೆ NDA ಒಕ್ಕೂಟ ಅಧಿಕಾರಕ್ಕೆ ಬರುತ್ತೆ ಅನ್ನೋದು ನನ್ನ ವಿಶ್ವಾಸ.
ಎಲ್ಲಿಯಾದರೂ ವೈಫಲ್ಯ ಆಗಿದೆ ಅಂತ ಹೇಳ್ತಾರೆ.
ಸಾಮಾನ್ಯವಾಗಿ ಎಲ್ಲೂ ವೈಫಲ್ಯ ಆಗಿಲ್ಲ. ಭಾರತಕ್ಕೆ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕೊಟ್ಟಿರುವಂಥ ಯೋಜನೆಗಳು, ಬಡವರಿಗೆ ಕುಡಿಯುವ ನೀರು ಕೊಟ್ಟಿರುವಂಥದ್ದು, ಶೌಚಾಲಯ ಕೊಟ್ಟಿರುವಂಥದ್ದು, ಆಯುಷ್ಮಾನ್ ಭಾರತ್ ಕೊಟ್ಟಿರುವಂಥದ್ದು, ಎಲ್ಲ ಬಡವರ ಕಲ್ಯಾಣ ಯೋಜನೆಗಳನ್ನು ಮಾಡಿರುವಂಥದ್ದು, ಕೋಟ್ಯಾಂತರ ಮನೆಗಳನ್ನು ಬಡವರಿಗೆ ಕಟ್ಟಿಸಿಕೊಟ್ಟಿರುವಂಥದ್ದು, ಇವೆಲ್ಲವೂ ಕೂಡ ನಮ್ಮ ನೆರವಿಗೆ ಬರಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ರಾಷ್ಟ್ರ ಮೊದಲು ಅನ್ನುವ ಕಾರಣಕ್ಕೆ ಇಡೀ ಜಗತ್ತಿನಲ್ಲೇ, ವಿಶ್ವದಲ್ಲೇ ಭಾರತಕ್ಕೆ ಗೌರವವನ್ನು ತಂದುಕೊಟ್ಟಿರುವಂಥ ಪ್ರಧಾನಿ ಯಾರು ಕೇಳಿದರೆ ಅದು ನರೇಂದ್ರ ಮೋದಿ ಅನ್ನುವಂಥ ಭಾವನೆಗಳು ಎಲ್ಲರಲ್ಲಿದೆ. ನಮ್ಮನ್ನು ವಿರೋಧಿಸುವವರಲ್ಲಿದೆ, ನಮ್ಮಲ್ಲಿ ಪರವಾಗಿರುವವರಲ್ಲೂ ಇದೆ. ದುರಾದೃಷ್ಟಕ್ಕೆ ಜನ 370ಯನ್ನು ರದ್ದುಪಡಿಸಿದ್ದು, ರಾಷ್ಟ್ರಕ್ಕೋಸ್ಕರ ನರೇಂದ್ರ ಮೋದಿ ಅವರು ಶ್ರಮಪಟ್ಟಿದ್ದು, ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿಯನ್ನು ನಿರ್ಮಾಣ ಮಾಡಿದ್ದು, ಎಲ್ಲ ಘಟನೆಗಳು ಕೂಡ ಕಣ್ಣೆದುರು ಇರುವಾಗಲೂ ಕೂಡ ಕೊನೆಯ ಹಂತದಲ್ಲಿ NDA ಒಕ್ಕೂಟ ಕೊಟ್ಟಿರುವಂಥ 1 ಲಕ್ಷ ಕೊಡ್ತೇನೆ ಓಟ್ ಕೊಡು ಅಂತ ಹೇಳಿ ಕಾರ್ಡ್ ಕೊಟ್ಟಿರುವುದು ನಮ್ಮಲ್ಲಿ ಪರಿಣಾಮ ಬೀರಿದೆ ಅಂತ ನನಗನ್ಸುತ್ತೆ. ಏನೇ ಆದರೂ ಕೂಡ INDA ಒಕ್ಕೂಟದ ಈ ತಂತ್ರ ಒಂದೃಷ್ಟಿಯಲ್ಲಿ ಸ್ವಲ್ಪ ಕೆಲಸ ಮಾಡಿದ್ದು ಸತ್ಯ. ಆದರೆ ನನಗನ್ಸುತ್ತೆ ಏನೇ ಆದರೂ ಕೂಡ ಮತ್ತೊಮ್ಮೆ NDA ಒಕ್ಕೂಟ ಇವತ್ತು 295, 296ರಲ್ಲಿ ಏನಿದೆ, NDA ಒಕ್ಕೂಟ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ, ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗ್ತಾರೆ ಅನ್ನೋದು ನನ್ನ ಭಾವನೆ.
ನೀವು ಹೇಳಿದಾಗೆ ಹಿಂದಿ ಕಲಿಯೋ ದಿನ ಬಂತು.
ಭಾಳ ಬೇಗ ಕಲಿತೇನೆ, ವಿಶ್ವಾಸ ಇರಲಿ.